ಸ್ವಲ್ಪ ಜನ ಶ್ರೀಶೈಲಕ್ಕೆ ಹೋದಂಗ ಕಾಣ್ತದ. ಯಾಕಂದ್ರೆ ಇದೆಲ್ಲ ತುಂಬ್ತಿತ್ತು. ಇಷ್ಟೇನು ಹೋಗಿ ಕಮ್ಮಿ ಆಗೈತಲ್ಲ, ಇದು ಶ್ರೀಶೈಲ ಮಂದಿ ಅಂತ ತಿಳ್ಕೊಂಡ್ವಿ ನಾವು. ಅವ್ರು ಅಲ್ಲಿ ಶ್ರೀಶೈಲ ಮಾಡ್ಲಿ, ನಾವ್ ಇಲ್ಲೇ ಕೂತಲ್ಲೇ ಶ್ರೀಶೈಲ ಮಾಡೋದು. ಯಾಕಂದ್ರ ಅಲ್ಲಿ ತನ ಹೋಗಿ ಮಲ್ಲಿಕಾರ್ಜುನ ಕೈ ಮುಗದ ಕಾಲು ಬೀಳುವಕ್ಕಿಂತಲೂ ಇಲ್ಲಿ ಮಲ್ಲಿಕಾರ್ಜುನಗ ಕೈ ಮುಗದ ಕಾಲು ಬಿದ್ರಿ ಅಂದ್ರೆ ಶ್ರೀಶೈಲ ಯಾತ್ರೆ ಇಲ್ಲೇ ಆಯ್ತು. ಹೆಂಗಂತ ಕೇಳಿದ್ರ, ನಡಿ ಹೋಗುನು ಬೇಗ ಶ್ರೀಶೈಲ ಮಲ್ಲಿಕಾರ್ಜುನಗ, ನಡಿ ಹೋಗುನು ಬೇಗ ಶ್ರೀಶೈಲ ಮಲ್ಲಿಕಾರ್ಜುನಗ. ದೊಡ್ಡ ಗುಡ್ಡ ಆರ್ಯನದಾಗ, ಬಿದರ ಬೆಟ್ಟ ಮಂಜಳದಾಗ, ದೊಡ್ಡ ಗುಡ್ಡ ಆರ್ಯನದಾಗ, ಬಿದರ ಬೆಟ್ಟ ಮಂಜಳದಾಗ, ಸೋಪಾನ ಕಟ್ಟ್ಯಾರ ಸರೋವರದಾಗ, ಹಾದ ಹೋಗುದು ಅದರಾಗ. ಶ್ರೀಶೈಲ ಮಲ್ಲಿಕಾರ್ಜುನಗ ನಡಿ ಹೋಗುನು ಬೇಗ ಶ್ರೀಶೈಲ ಮಲ್ಲಿಕಾರ್ಜುನಗ. ಆ ಹೋಗಿ ಬಂದವ್ರಕ್ಕಿಂತಲೂ ನಿಮ್ಗೆ ಅದಕ್ಕಿಂತಲೂ ಹೆಚ್ಚಿನ ಪುಣ್ಯ ಇದು. ಯಾಕಂದ್ರ ಗುರು ವಂದನಾ ಕಾರ್ಯಕ್ರಮಕ್ಕ ಇದೊಂದು ಒಳ್ಳೆಯ ಶುಭ ಸಂಜೆಯ ಸಮಯದಲ್ಲಿ ಕೂಡಿ ಇದನ್ನು ಮಾಡುವುದು ಎದರ ಸಲುವಾಗಿ ಮಾಡುವುದು ಅಂತ ಕೇಳಿದರ, ಮನ ಗಲೀಜ ಆಯ್ತು ಅಂದ್ರ ಯಾವ ಸವಕಾರ ಹಚ್ಚಿದ್ರ ಸ್ವಚ್ಛ ಆಕತಿ ಅಂತ ಕೇಳಿದ್ರ ಅನುಭವದ ಸವಕಾರ. ಅಂಗಿ ಹೊಲಸಾಗಿತ್ತು ಅಂದ್ರೆ ನಮ್ಮ ಅಂಗಿ ನಾವ ಸ್ವಚ್ಛ ಮಾಡ್ಕೋಬೇಕು. ಯಾಕಂದ್ರ ಇಲ್ಲಿ ಏನೈತಪ್ಪ ಅಂದ್ರೆ ಎಲ್ಲ ಸ್ವಚ್ಛ ಮಾಡೋ ಕೆಲಸ ಐತಿ ಇಲ್ಲಿ. ಆತ್ಮ ಆನಂದ ಪಡಿಸುವಂತ ಕೆಲಸ ಇಲ್ಲಿ ನಡೀತೈತಿ. ಇದು ಹೆಸರ ಗುರುವಂದನಾ ಕಾರ್ಯಕ್ರಮ, ಗುರುವಿನ ಕರುಣೆಯನ್ನು ಪಡ್ಕೊಳ್ಳುವಂತ ಕಾರ್ಯಕ್ರಮ. ಯಾಕ ಮಲ್ಲಿಕಾರ್ಜುನಪ್ಪ ಅವ್ರು ಇರುವಾಗ ಯಾರು ಅವರು ಕೂಡ ಒಡನಾಟ ಮಾಡ್ಯಾರ, ಯಾರು ಅವರು ಕೂಡ ಸಪಾಟಿಯಾಗಿ ಇದಾರಲ್ಲ, ಅವ್ರಿಗೆ ಅದು ಮರ್ಮ ತಿಳ್ಕೋತ ಬರ್ತದ. ಇರುವಾಗೂ ಇದ್ರು, ಈಗ ಇಲ್ಲ ಅಂತ ಅನ್ನುವಂಗಿಲ್ಲ. ಅವ್ರ ಮಾತಿನೊಳಗೆ ಯಾರು ಇರ್ತೀರಲ್ಲ, ಅವ್ರು ಅದಾರತ್ತ ತಿಳ್ಕೊಂಬಿಡ್ರಿ. ಮಲ್ಲಿಕಾರ್ಜುನಪ್ಪ ಅವ್ರ ಕಣ್ಣಿಗೆ ಅಷ್ಟ ಕಾಣುದಿಲ್ಲ, ಕೈಗೆ ಸಿಗುದಿಲ್ಲ, ಅವ್ರು ಇಲ್ದೇ ಇರುವುದಿಲ್ಲ. ಅವ್ರು ಹೆಂಗ ಮಾಡ್ಯಾರಪ್ಪ ಅಂತ ಕೇಳಿದ ಜೀವನದೊಳಗೆ ಇರುವಂತ ಇರುವಿಕೆ ಅವ್ರದು, ಮಾಡಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲವಂತಿರಬೇಕು. ಎದಾಗೂ ಇರ್ತಿದ್ದಿಲ್ಲ, ಎಲ್ಲದರೊಳಗೂ ತುಂಬಿರ್ತಿದ್ರು. ಅವ್ರ ಗುಣ ಅರಿಬೇಕಾಗಿತ್ತು, ಅವ್ರ ಮನಸ್ಸನ್ನು ತಿಳ್ಕೋಬೇಕಾಗಿತ್ತು ಅಂದ್ರೆ ಅವ್ರ ಕೂಡ ನೀಟ್ ಸಹಪಾಠಿ ಆಗ್ಬೇಕಾಗಿತ್ತು, ಸಹಪಾಠಿ ಆಗ್ಬೇಕಾಗಿತ್ತು. ಯಾಕಂದ್ರ ಆ ಸಮಯವನ್ನು ನೆನ್ಸ್ಕೊಂಡಿವಿ ಅಂದ್ರ ಆ ಒಂದು ಟೈಮ್, ಅವಾಗಿಂದ ಟೈಮ್ ನಮ್ಮ ಕಣ್ ಮುಂದೆ ಹಿಂಗ್ ಬಂದಿತ್ತು ಅಂದ್ರೆ ಅವರು ನಾವು ಇಲ್ಲೇ ಇದೀವಿ ಅನ್ನೋ ಅನಿಸ್ತತಿ. ಹೆಂಗಂದ್ರ ಅವ್ರು ಕೂಡ ಮಾತಾಡಿದ ಮಾತ, ಅವ್ರು ಹೇಳಿದ ವಚನ ಸಾಹಿತ್ಯ, ಅವ್ರು ಹೇಳಿದಂತ ಅಮೃತದ ವಾಣಿಗಳ ಹೆಂಗದವಪ್ಪ ಅಂದ್ರ ಅಚ್ಚಳಿಲ್ದಂಗ ಗಚ್ಚಿ ಹೋದವು. ಮಲ್ಲಿಕಾರ್ಜುನಪ್ಪ ಅವರು ಕಣ್ಣಿಗೆ ಕಾಣುವುದಿಲ್ಲ. ಅವ್ರು ಹಾಕಿಕೊಟ್ಟಂತ ಮಾರ್ಗ, ಹೇಳಿದಂತ ಮಾತ, ನುಡಿದಂತ ನುಡಿಯೊಳಗೆ ನೀವು ಇದ್ರಿ ಅಂದ್ರ ಅಪ್ಪ ಅವ್ರು ನಿಮ್ ಕೂಡ ಅದಾರ, ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಅವ್ರ ಅದಾರತ್ತ ಇದು ನಡೆದದ, ಅವ್ರ ಅದಾರತ್ತ ಇದು ನಡೆದದ.
ಮೇಲಪ್ಪನ ಅಂಬುಲ್ಜೇರಿಯವರಾಗ್ಲಿ, ನಮ್ಮ ಬೋಧನ್ನವರಾಗ್ಲಿ, ಅವ್ರ ಮನುಷ್ಯನೊಳಗೆ ತುಂಬಿಕೊಂಡ ಎಲ್ಲೇ ಅವರು ತಿಂಗಳಾಗ ಒಂದು ಸಲ ಎಲ್ಲರ ಮನುಷ್ಯನೊಳಗ ನಾ ತುಂಬಿಕೊಳಕ ಬರ್ತನಪ್ಪ ಅಂತ ಹೇಳಿ ಅವ್ರು ಮಾತು ಕೊಟ್ಟ ಇದ್ ಮಾಡಕತ್ಯಾರ, ಮತ್ತೊಂದು ಕೆಲಸ ಅಲ್ಲ. ಅದಕ್ಕ ಇದು ಜೀವನ ಹುಟ್ಟಿ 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 ಹೋಗೋದಕ್ಕಿಂತಲೂ ಹುಟ್ಟಿ ಒಂದು ಸಲ ಅದನ್ನ ಪಾವನಕ್ಕೆ ನಾವು ಓದೀವಿ ಅಂದ್ರೆ ನಮ್ಮ ಜೀವನ ಪಾವನ ಆಕತಿ. ಅದಕ್ಕ ಶ್ರೀಮನ್ ನಿಜಗುಣರು ಒಂದು ಮಾತನ್ನು ಬರೆದ್ರು, ಮತಿಗೆ ಮಂಗಲವಾಗುವುದು ಉತ್ತಮರ ಸಂಘ. ಮತಿಗೆ ಮಂಗಲವಾಗುವುದು ಉತ್ತಮರ ಸಂಘ. ಹೆಂಗಂದ್ರೆ ಇಂಥವ್ರ ಸಂಘ ಮಾಡ್ಬೇಕ್ರಿ. ಇಂಥವ್ರ ಸಂಘ ಇತ್ತಂದ್ರೆ ಇದಕ್ಕೊಂದು ಮಂಗಲ ಆಕತಿ, ಇರ್ಲಿಕ್ಕ ಆಗೋದಿಲ್ಲ. ಅದ ಹುಟ್ಟ ಅದ ಸಾವ, ಅದ ಹುಟ್ಟ ಅದ ಸಾವ ಹೇಳ್ತಾರ. ಏನ್ ಮಾಡುದ್ರಿ? ಸೌಡ್ ಆಗೋದಿಲ್ಲ, ಬಿಟ್ಟು ಬರಕ್ ಸೌಡ್ ಆಗೋದಿಲ್ಲ. ಸಂಸಾರದಾಗ ಸೌಡ್ ಇಲ್ಲ, ಸಾಯಕ್ಕೂ ಸೌಡ್ ಆಗೋದಿಲ್ಲ ಸಂಸಾರದೊಳಗೆ. ಯಾಕಂದ್ರೆ ಸಂಸಾರನ ಹಿಡ್ಕೊಂಡೈತ್ ನಮ್ಮನ್ನ. ನಾವ್ ಅದನ್ನ ಬೆನ್ನ ಹತ್ತಿ ಹಿಡ್ದಿವಿ ವಿನಃ ಅದು ನಮ್ಮನ್ನ ಹಿಡ್ದಿಲ್ಲ. ಸಂಸಾರದೊಳಗೆ ಹೆಂಗಿರ್ಬೇಕಂದ್ರ, ಸಂಸಾರ ಅನ್ನುವಂತ ಸಮುದ್ರದೊಳಗೆ ನಾವ್ ಹೆಂಗಿರ್ಬೇಕಂದ್ರ, ನೀರಾಗಿದ್ರು ಇಲ್ದಂಗಿರ್ಬೇಕು, ನೀರ್ ಹತ್ತಲ್ದಂಗಿರ್ಬೇಕು. ಸಂಸಾರ ಬಿಡ್ರಿ ಅಂತ ಯಾರು ನಮ್ಗೆ ಹೇಳಿಲ್ಲ, ಯಾರು ಬಿಡ್ಬೇಡ್ರಿ. ಸಂಸಾರ ಹಿಡ್ಕೊಳ್ರಿ, ಹಿಡ್ಕೊಂಡ್ರು ಹೆಂಗಿರ್ಬೇಕಂದ್ರ ಇದ್ದು ಇಲ್ದಂಗಿರ್ಬೇಕು, ಮಾಡು ಮಾಡಿಲ್ದಂಗಿರ್ಬೇಕು. ಒಬ್ರು ಹೇಳ್ತಾರ, ಬಳಸಿ ಬ್ರಹ್ಮಚಾರಿ ಆಗು, ಉಂಡ ಉಪವಾಸಿ ಆಗ್ಬೇಕಂತ. ಬಳಸಿ ಬ್ರಹ್ಮಚಾರಿ, ಉಂಡು ಉಪವಾಸಿ. ಹೆಂಗಿರ್ಬೇಕಪ್ಪ ಹಂಗಾದ್ರ? ಸಂಸಾರದೊಳಗೆ ಹೆಂಗಿರ್ಬೇಕಂದ್ರ, ಒಂದು ನಾವ ನೀರಿನೊಳಗೆ ತಿಳಿಸಿರ ನೀರಿನೊಳಗೆ ಇರ್ತೈತಿ, ನೀರಿಗೆ ಹತ್ಕೋದಿಲ್ಲ ಅದು. ಏನ್ ಮಾಡ್ತೈತಿ ಅಂದ್ರೆ ಈ ದಡದಿಂದ ದಡಕ್ಕೆ ನಮ್ಮನ್ನ ಒಯ್ಯಾಕ ಪ್ರಯತ್ನ ಮಾಡ್ತೈತಿ ನಾವ. ಹಂಗ ನಾವಾದ್ರೂ ನೀರಾಗ ನಾವಿನಂಗಿರ್ಬೇಕು. ಸಂಸಾರದೊಳಗಿದ್ರು ನಾವಿನಂಗಿರ್ಬೇಕು. ನಾವಿನಂಗಿರ್ಬೇಕಾಗಿತ್ತಂದ್ರೆ ಅದಕ್ಕೆ ಸಂಸ್ಕಾರ ಮುಖ್ಯ ಐತಿ ಮೊದಲ. ಎಂತ ಸಂಸ್ಕಾರ ಬೇಕು ಅಂದ್ರೆ ಇಂಥ ಗುರುಗಳ ಸಂಸ್ಕಾರ ಬೇಕು ಮೊದಲಿಗೆ. ಅದಕ್ಕ ನಾ ಹೇಳಿನಿ ಮೊದಲಿಗೆ, ಮತಿಗೆ ಮಂಗಲವಾಗುವುದು ಉತ್ತಮರ ಸಂಘ. ಯಾರಿಗ ಉತ್ತಮರ ಅನ್ಬೇಕು? ಇವ ನಾಲ್ಕು ಮೊದಲು ಬಿಲ್ಡಿಂಗ್ ಕಟ್ಸ್ಯಾನಪ್ಪ, ಅವ್ರಿಗೆ ಉತ್ತಮ ಅನ್ನಕ್ ಬರ್ತೈತಿ? ಇಲ್ಲ, ಇವ ಅಜ್ಜಾರ್ ಒಂದ್ 20 ಎಕರೆ ಭೂಮಿ ಕಟ್ಸ್ಯಾರಪ್ಪ, ಅವ್ರಿಗೆ ಉತ್ತಮರ ಅನ್ನಕ್ ಬರ್ತೈತಿ? ಆಗೋದಿಲ್ಲ, ಆಗೋದಿಲ್ಲ. ಆ ದ್ರವ್ಯ ಬಂಗಾರ ಬೆಳ್ಳಿ ನಿಮ್ ರೂಪಾಯಿ ರೊಕ್ಕ ನಿಮ್ಮ ಉತ್ತಮರ ಸಂಘಕ್ಕೆ ಒಯ್ಯೋದಿಲ್ಲ, ಒಯ್ಯೋದಿಲ್ಲ. ಏನ್ ಮಾಡ್ಬೇಕಂದ್ರ ಸಂಸ್ಕಾರವಂತರಾಗಬೇಕಾಗಿತ್ತಂದ್ರ ಇಂಥವ್ರ ಕೂಡ ನಾವು ಒಡನಾಟ ಮಾಡ್ಬೇಕು. ಮಲ್ಲಿಕಾರ್ಜುನ ಅಪ್ಪ ಅವ್ರ ಜೋಡಿ ಒಡನಾಟ ನಮ್ಮ ಮೇಲಪ್ಪನವ್ರಿಗೆ ಈಗ ಏನಾಗಕತ್ತೈತಿ ಅಂದ್ರೆ ಸ್ವಲ್ಪ ನೋವು ಅನ್ಸಾಕತ್ತೈತಿ ಅದ. ಇವ್ರ ಅಪ್ಪ ಸಾಬ್ ಅವ್ರು ಇಷ್ಟೆಲ್ಲ ಹೇಳ್ತಾರ ಕರೆ, ಇದಕ್ಕಿಂತ ಮೊದಲು ನಮ್ಗೆ ಯಾಕೆ ಅವ್ರು ಭೇಟಿ ಆಗ್ಲಿಲ್ಲ ಅಂತ ಒಳಗೆ ನೋವು ಮಾಡ್ಕೋತಾರ ಅವ್ರು. ಯಾಕಂದ್ರ ನಾ ಸ್ವಲ್ಪ ತಿಳುವಳಿಕೆ ಇದ್ದಾಗಿನ ಹಿಡಿದು ಅವ್ರು ಮೊದಲು ಅಪ್ಪವ್ರು ದೊಡ್ಡ ಅಪ್ಪವ್ರು ಕೂಡ ಒಂದಿಷ್ಟು ನಾ ಒಡನಾಟ ಮಾಡ್ಕೊಂಡ ಶಂಕರಣ್ಣ ಅಪ್ಪವ್ರು ಕೂಡ. ಅವ್ರು ಕೂಡ ಇದ್ದಾಗಿದ್ದಂಗಿಂದ ಇವ್ರು ಮಲ್ಲಿಕಾರ್ಜುನ ಅಪ್ಪವ್ರು ಕೂಡ ಒಡನಾಟ ಎಷ್ಟಾಗಿತ್ತಂದ್ರ ಅವ್ರು ಎಲ್ಲಿರ್ತಾರಲ್ಲ ಅಲ್ಲಿ ಹೋಗಿ ಭೇಟಿ ಆಗಿಸಿ ಸಮಾಧಾನ ಆಕ್ಕಿದ್ದಿಲ್ಲ. ಈ ನಮ್ಮ ಅಣ್ಣವ್ರು ಹೇಳಿದ್ರು, ಮಾಲಿಂಪುರನವರು ಅಲ್ಲಿ ಹನುಮಂತ ಮಹಾರಾಜರ ಆಶ್ರಮದೊಳಗೆ ಇರ್ತಿದ್ರು. ಹೋದ್ರು ನಾಲ್ಕು ಮಾತ, ಮತ್ತೊಂದೇನು ವಿಚಾರ ಅವ್ರ ಬಾಯಿಲೆ ಬಂದ್ರೆ ಎಂಥವ್ರು ಇರ್ಬೇಕು, ಅವ್ರು ಹೇಳ್ತಿದ್ದಿಲ್ಲ. ಏನೇನು ಕಷ್ಟ ತನ್ನ ಕಷ್ಟವನ್ನು ಯಾರ ಮುಂದೂ ತೋಡ್ಕೊಳ್ತಿದ್ದಿಲ್ಲ. ಇದ್ರ ಅದಕ್ಕ ಉಂಡ ಉಪವಾಸ ಆಗಬೇಕು, ಬಳಸಿ ಬ್ರಹ್ಮಚಾರಿ ಆಗ್ಬೇಕು. ಅದನ್ನು ಸಾಧನೆ ಮಾಡಿದಾಗ ಯಾರಪ್ಪ ಅಂದ್ರೆ ನಮ್ಮ ಮಲ್ಲಿಕಾರ್ಜುನ ಅಪ್ಪ ಅವ್ರ ಅನ್ನಕ್ಕೇನ್ ಹರ್ಕತ್ತಿಲ್ಲ. ಯಾಕಂದ್ರೆ ನನಗೆ ಬೇಕ್ರಪ್ಪ, ಅದು ಬೇಕು ಇದು ಬೇಕು, ಎಷ್ಟೋ ಸಲ ಹೋದ್ರು ಒಂದು ಮಾತು ಕೇಳಿದವರಲ್ಲ, ಬೇಡದವರಲ್ಲ. ಅಂತ ಗುರುವಿನ ಸ್ಮರಣೆ ಇದು. ಅದ್ರ ಸಲುವಾಗಿ ಸಂಸ್ಕಾರವಂತರಾಗಿ ಅವ್ರ ಜೊತೆ ನಾವು ಬೆನ್ನ ಹತ್ತಿದೀವಿ ಅಂದ್ರೆ ನಾವು ಸಂಸಾರದಾಗಿನ ಕಡೆ ಕಳಕ್ ಬರ್ತೈತಿ. ಹೆಂಗಪ್ಪ ಸಂಸ್ಕಾರವಂತರು ಹೆಂಗ ಆಗ್ಬೇಕು ಅಂತ ಕೇಳಿದ್ರ, ಈಗ ನೋಡ್ರಿ, ಒಬ್ಬ ಅಜ್ಜಿ ಮನಿಯೊಳಗ ಒಂದು ಕೊಡ ಹಾಲು ಇರ್ತಾವ, ಹಾಲಿಗೆ ಸಂಸ್ಕಾರ ಕೊಡಕ್ ಪ್ರಯತ್ನ ಮಾಡ್ತಾಳ ಆಕಿ. ಹಾಲಿಗೆ ಸಂಸ್ಕಾರ ಕೊಡ್ತಾಳ. ಹೆಂಗ್ ಮಾಡ್ತಾಳ ಅಂದ್ರೆ ಒಂದ್ ಕೊಡ ಹಾಲು ಕಾಸಿ ಸ್ವಲ್ಪ ಅದ್ರೊಳಗೆ ಮೊಸರಿನ ಹನಿ ಬಿಡ್ತಾಳ. ಮೊಸರಿನ ಹನಿ ಬಿಟ್ಕೊಳ್ಳಿ ಮುಂಜಾನೆ ಎದ್ದು ನೋಡ್ತಾಳ, ಅದು ಮೊಸರಿನ ಗಡಿಗೆ ತಯಾರಾಗಿತ್ತು. ಆ ಮೊಸರಿನ ಗಡಿಗೆ ಸಂಸ್ಕಾರ ಕೊಟ್ಲು. ಆ ಮೊಸರಿನೊಳಗೆ ಬೆನ್ನಿ ಬತ್ತು, ಬೆನ್ನಿಗೆ ಸಂಸ್ಕಾರ ಕೊಟ್ಲು, ತುಪ್ಪ ತಯಾರಾತು. ಅವ್ರ ಮನೆಯೊಳಗಿನ ಅಜ್ಜಿ ಏನಂದ್ಲು, ತಂಗಿ ಮೀಸಲು ತುಪ್ಪ ಈಗ ತೆಗದಿ, ಮೊದಲ ದೇವ್ರಿಗೊಂದು ದೀಪ ಹಚ್ಚುವ ತಂಗಿಗೆ ಹೇಳಿದ್ಲು. ಮೀಸಲು ತುಪ್ಪ ದೇವ್ರಿಗೆ ಮುಟ್ತು. ಅದನ್ನ ತುಪ್ಪ ತಗೊಂಡ ಒಂದು ಚರಿಗೆ ಹಾಲಿನೊಳಗ ಮ್ಯಾಲ್ ಸ್ವಲ್ಪ ಹಾಕಂದ್ಲ ಅಜ್ಜಿ. ಮ್ಯಾಲ್ ಸ್ವಲ್ಪ ಹಾಕಂದ ಕೂಡಲೇ ಆ ತುಪ್ಪ ಹಾಲಿನ ಮ್ಯಾಲೆ ಈಶಾಡಕೈತದ. ಹಾಲಿನ ಮ್ಯಾಲೆ ಈಶಾಡಕೈತು. ಯಾಕ? ಮೊದಲು ಇದ್ದಿದ್ದೆ ಅದು ಹಾಲಿನೊಳಗ. ಹಾಲಿನೊಳಗಿದ್ದಂತ ತುಪ್ಪ ಮ್ಯಾಲ ಯಾಕೆ ಉಳಿತು? ಒಳಗಿದ್ದಾಗ ಗೊತ್ತಾಗಿದ್ದಿಲ್ಲ, ಸಂಸ್ಕಾರ ಸಿಕ್ಕಿದ್ದಿಲ್ಲ. ಯಾವಾಗ ಅಜ್ಜಿ ಕೈಯಾಗ ಹಾಲು ಸಿಕ್ತು, ಸಂಸ್ಕಾರ ಸಿಕ್ತು, ಸಂಸ್ಕಾರದಿಂದ ತುಪ್ಪಾಗಿ ಹೊರಗೆ ಬಂದ ಅದನ್ನ ಇತ್ತು. ಇನ್ನು ನಾವು ಒಳಗೆ ಸೇರುದಿಲ್ಲಪ್ಪ ಇನ್ನ, ಯಾಕಂದ್ರ ಸೇರಬಾರ್ದು ಸೇರಿ ಗುದ್ದೇಡಿ ನನ್ಗೆ ಅಜ್ಜಿ ಸಂಸ್ಕಾರ ಕೊಟ್ಟು ಹೊರಗೆ ತೆಗೆದಾಳ. ಹಂಗ ನಾ ಇನ್ ಮ್ಯಾಲೆ ಇದ್ದು ಇರ್ದಂಗ ಇರ್ತಾನೆ, ಸಂಸಾರದಾಗ ಇರ್ತಾನೆ, ಹಾಲಿನ ಮೇಲೆ ಇರ್ತಾನೆ, ಅದಕ್ಕೆ ಹತ್ಕೋಲಾರ್ದಂಗ ಇರ್ತಾನೆ, ತುಪ್ಪ ಹೇಳಕೈತು. ಹಂಗ ನಮ್ಮ ಸಂಸಾರದೊಳಗ ಗುರುವಿನ ಕೂಡ ಸಂಸ್ಕಾರ ಇತ್ತು ಅಂದ್ರ, ಗುರುವಿನ ಮಂತ್ರ ಕಿವಿಯೊಳಗ ಬಿತ್ತು ಅಂದ್ರ, ಇದು ಮಂತ್ರ, ಇದು ಶರೀರ ನರಮಾನವನನ್ನು ಹೋಗಿ ಹರಮಾನವನನ್ನು ಮಾಡುವಂತ ತಾಕತ್ತ ಒಬ್ಬ ದೇವ್ರಿಗೂ ಇಲ್ಲ, ಮೂಲ ಗುರುವಿಗೆ ಐತಿ, ಮತ್ತೊಂದಕ್ಕಿಲ್ಲ, ಮತ್ತೊಂದಕ್ಕಿಲ್ಲ. ಅದಕ್ಕೆ ಹೇಳಿದ್ರು, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರನು, ಹರ ಕಾಯಲಾರನು. ಅದಕ್ಕ ಆ ತುಪ್ಪ ಹೆಂಗ ಸಂಸ್ಕಾರ ಸಿಕ್ಕ ಕೂಡಲೇ ಹಾಲಿನೊಳಗಿದ್ರು ನಾ ಮ್ಯಾಲ್ ತಿಳ್ಕೋತ ಇರ್ತೀನಂತ ಇತ್ತಲ್ಲ, ಹಂಗ ನಾವಾದ್ರೂ ಸಹಿತ ತಿಳಿಲಾರ್ದಾಗ ಲಗ್ನ ಮಾಡ್ಕೊಂಡಿವಿ, ತಿಳಿದು ತಿಳಿದು ತಿಳಿಲಾರ್ದಾಗ ಲಗ್ನ ಮಾಡ್ಕೊಂಡಿವಿ, ತಿಳಿದೀವಿ, ಎಲ್ಲ ಸೇರೀವಿ. ಆದ್ರೆ ಇಂಥ ಗುರುಗಳು ಅದಾರಲ್ಲ ನಮ್ ಹೊರಗೆ ತೆಗ್ಯಾಕ, ಮಂತ್ರೋಪದೇಶದಿಂದ ಗುರುಪದೇಶದಿಂದ ನಮ್ಮ ಹೊರಗೆ ತೆಗೆದ ತಮ್ಗೊಡ್ರ ಪ್ರಪಂಚ ಮಾಡ್ರಿ, ಪಾರಮಾರ್ಥ ಗೆದೀರಿ ಅಂತ ಹೇಳಿದವ್ರು ಇವ್ರ ಅಲ್ರಿ, ಹೇಳ್ಯಾರಲ್ರಿ. ಪ್ರಪಂಚ ಮಾಡಕ್ ಬ್ಯಾಡ ಅಂದಿಲ್ಲ, 4 ಬಿಟ್ಟು 10 ಮಕ್ಕಳ ಹಡೀರಿ, ಆದ್ರ ಪಾರಮಾರ್ಥದ ಕಡೆ ಲಕ್ಷ ಕೊಡ್ರಿ. ಚಂದಂಗೆ ಪ್ರಪಂಚ ಯಾರು ಮಾಡಾಕ ಕಲ್ತಾರಲ್ಲ ಅವ್ರ ಪಾರಮಾರ್ಥ ಅವ್ರು ಹುಡುಕಾಡ್ಕೋತ ಅವ್ರ ಮನೆಗೆ ಹೋಗ್ಕೋತಿ, ಮರಿಬೇಡ್ರಿ ಇದನ್ನ.
ಯಾಕಂದ್ರ ಪಾರಮಾರ್ಥ ಅಂದ್ರ ಹೆಂಗೈತಿ ಅಂದ್ರ, ಯಾರ ಹೃದಯ ಹಣ್ಣಾಗಿರ್ತೈತಿ, ನಾಲ್ಕು ಮಕ್ಕಳ ಕರ್ಕೊಂಡ, ತನ್ನ ಎಂತ ಮಕ್ಳಿಗೆ ಕರ್ಕೊಂಡ, ತಾಯಿ ತಂದೆ ಸೇವೆ ಮಾಡ್ಕೋತ ಯಾರು ಜೀವನ ಮಾಡ್ಕೋತ ಇರ್ತಾರಲ್ಲ, ಪಾರಮಾರ್ಥದ ತಲಿ ಅವ್ರ ಮನೆ ಕಡೆನೂ ಹೊಕ್ಕಿರ್ತೈತಿ, ಮತ್ತೊಂದ್ ಕಡೆ ಹೋಗೋದಿಲ್ಲ. ಅದ್ರ ಸಲುವಾಗಿ ಇದು ಪಾರಮಾರ್ಥ ಹತ್ತಬೇಕಾಗಿತ್ತು ಅಂದ್ರ ಮೂಲ ಗುರುವಿನ ಸಂಸ್ಕಾರ. ಗುರುವಿನ ಸಂಸ್ಕಾರ ಬಿಟ್ಟರೆ ಯಾವ ಕಾರಣಕ್ಕೂ ಯಾವುದೂ ಆಗುವಲ್ಲ, ಆಗುವುದಿಲ್ಲ. ಮೂಲ ಗುರುವಿನಿಂದ ಪಡ್ಕೊಳ್ಳುವಂತ ತಾಕತ್ತ ಇನ್ನೊಂದು ಕಡೆ ಎಲ್ಲಿ ಹೋದ್ರೂ ಸಿಗುದಿಲ್ಲ, ಸಿಗುದಿಲ್ಲ. ಅದಕ್ಕ ಗುರುವಿನನ್ನ ಪಡ್ಕೋಬೇಕು, ಗುರುವಿನ ಆಜ್ಞೆದೊಳಗೆ ಇರಬೇಕು. ಗುರು ಕೊಟ್ಟ ಮಂತ್ರವನ್ನ ಯಾವಾಗ ನಾವು ಪಠನ ಮಾಡ್ತಾ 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 ಜೀವನಕ್ಕೆ ಹಾದಿ ಹಿಡಿತೀವಲ್ಲ, ನಮ್ಮ ಜೀವನದ ದಾರಿ ಹೊಳಿ ಒಳಗಿದ್ದಂತ ನಾವು ಕಡೆಕ್ ಮಾಡಿದಂಗ ನಮ್ಮ ಜೀವನ ಕಡೆಕ್ ಆಕತಿ. ಅದಕ್ಕೆ ನಾವು ಮಾಡಬೇಕಾಗಿದ್ದು ಏನೈತಪ್ಪ ಅಂದ್ರ, ಈ ಒಂದು ಇದಕ್ಕ ಮತಿಗೆ ಮಂಗಲ ಆಗ್ಬೇಕಾಗೈತಿ. ಹೆಂಗ ಮಂಗಲ ಆಗ್ಬೇಕಾಗೈತಿ ಅಂದ್ರೆ ಸ್ವರ್ಗದ ಮಾರ್ಗದ ದಾರಿ ನಮ್ಗೆ ಸಿಗಬೇಕಾಗೈತಿ. ಅದಕ್ಕಿಂತ ಅವ್ರ ಮಾತು ಕೇಳೇನ, ಅವ್ರ ಅನುಭವದಿಂದ, ಅವ್ರು ಹೇಳಿದಂತ ನುಡಿಗಳಿಂದ ನಮ್ಗ ಒಂದು ಸ್ವರ್ಗದ ಮಾರ್ಗ ದಾರಿ ತೋರಿಸುವಂತ ಗುರು ಬಂದಾರ, ಅವ್ರು ತೋರಿಸ್ತಾರ ಅನ್ನುವಂತ ಮಾತನ್ನ ಹೇಳ್ತಾ, ನನಗೆ ಒಂದ್ ನಾಲ್ಕು ಮಾತು ಮಾತಾಡ್ಲಕ್ ಸಮಯ ಕೊಟ್ಟದಕ್ಕ ತಮ್ಮೆಲ್ಲರಿಗೂ ಅನಂತ ಅನಂತ ವಂದನೆಗಳನ್ನು ಸಮರ್ಪಿಸಿ ನಾಲ್ಕು ಮಾತುಗಳನ್ನ ಗುರುಪಾದಕ್ಕೆ ಅರ್ಪಿಸ್ತೇನೆ.
ನಿಜಗುಣರ ಒಂದು ಉಕ್ತಿಯನ್ನ ವಿಶೇಷವಾಗಿ ವರ್ಣಿಸುತ್ತಾ, ಒಂದು ಸಂಸ್ಕಾರದಿಂದ ಯಾವ ರೀತಿ ಹಾಲಿನಲ್ಲಿ ಇರ್ತಕ್ಕಂಥ ತುಪ್ಪ ಹೊರಗೆ ಬಂದ ಮೇಲೆ ಹೊಳ್ಳಿ ತುಪ್ಪ ಹಾಲಿನೊಳಗೆ ಕೂಡುವುದೇ ಇಲ್ಲ ಅಥವಾ ಅನ್ನುವಂಥ ಒಂದು ಉದಾಹರಣೆಯಿಂದ ನಮಗೆಲ್ಲ ತಿಳಿಸ್ಕೊಟ್ರು. ಅದೇ ಪ್ರಕಾರ ಗುರುವಿನ ಸಂಘ ಮಾಡಿದ್ರೆ ನಾವು ಹೊಳ್ಳಿ ಈ ಭವಬಂಧನದೊಳಗೆ ಸಿಕ್ಕ ಹಾಕೊಳ್ಳೋದಿಲ್ಲ, ನಾವು ಮೇಲೆ ಮೇಲೆ ತೇಲಾಡ್ತೀವಿ ಅನ್ನುವಂಥ ಒಂದು ಸಂದೇಶವನ್ನು ನಮಗೆ ತಿಳಿಸ್ಕೊಟ್ಟಂಥ ನಮ್ಮ ಹಲ್ಯಾಳ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಈಗ ರಬಕವಿ
ಇಲ್ಲಿ ಕೂಡಿರ್ತಕ್ಕಂಥ ಸಮಸ್ತ ಗುರು ಹಿರಿಯರಿಗೂ ತಾಯಂದಿರಿಗೂ ಮನವಾರೆ ನಮಸ್ಕರಿಸಿಂದ ಏನೋ ಎರಡು ಮಾತುಗಳನ್ನು ಆಡ್ತಾ ಬಯಸ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ, ಇಲ್ಲಿವರೆಗೆ ಮಹಾತ್ಮರು ಒಬ್ಬರು ಶರಣರು ಭಾಳ ಚಂದ ಹೇಳಿದರು. ಏನಪ್ಪಾ ಅಂದ್ರೆ, ಈ ಪಾರಮಾರ್ಥ ಕಡೆ ಲಕ್ಷ್ಯ ಕೊಡಬೇಕು, ಸಂಸಾರದಾಗ ಇರಬೇಕು ಅಂತ. ಅದಕ್ಕೆ ನಿಜಗುಣರು ಏನು ಹೇಳ್ಯಾರಂದ್ರೆ, ಜಾನನು ಲೌಕಿಕ ಪಾರಮಾರ್ಥ ವೆರಡನ್ನು ಕೂಡಿ ಮಾಡದೆ ನಡೆಸುತ್ತಿ ಹನುಮಂತು ಅಂತಂದ ನಿಜಗುಣ್ರು ಯಾಕೆ ಹೇಳಿದ್ರಂದ್ರೆ ಇದಕ್ಕಾಗಿ ಹೇಳಿದ್ರು. ಏನ್ ಮಾಡ್ಬೇಕು ನಾವು? ಸಂಸಾರವನ್ನು ಮಾಡಬೇಕು, ಮಲ್ಲಿಕಾರ್ಜುನ ಅಪ್ಪ ಅವ್ರ ಕಡೆ ನಮ್ಮ ಲಕ್ಷ್ಯ ಕೊಡಬೇಕು ಗುರು ಸನ್ನಿಧಾನದಲ್ಲಿ. ಅದಕ್ಕೆ ಅಂಥ ಸದ್ಬುದ್ಧಿಯನ್ನ ನಮಗೆ ಗುರುದೇವರು ಕರುಣಿಸಬೇಕಾಗ್ತದೆ. ಆ ಕರುಣಿಸಬೇಕಾತಂದ್ರೆ ಸಂಸ್ಕಾರ ಮೊದಲೇ ಐತ್ರಿ. ಹೆಂಗತಿ ಕೇಳಿದ್ರೆ ನಿಜಗುಣ್ರು ಹೇಳ್ತಾರೆ, ನಾ ಹೇಳೋದಿಲ್ಲ. ತರುಣಿಯ ಮೊಲೆಯೊಂದು ನುಣ್ಣುತ್ತಲನುಗಣ್ಯನೇ ಕರದೊಳುಳಿದ ಕುಚಾಗ್ರವ ನೋವುವಂತೆ ನರಜನ್ಮ ವಿಡಿದಿಯ ಭೋಗಾನುಭೋಗದೊಳು. ನಾನು ಭೋಗಾನುಭೋಗದೊಳಗೆ ಇದ್ದ ಕಿಸಿಂದ ನಾ ಏನ್ ಮಾಡ್ತೇನೆ, ಗುರುವಿನ ಕಡೆ ಇರ್ತನು ಅಂತ ಹೇಳ್ತೀನಿ. ನಿಜಗುಣ್ರೆ ಹೇಳುವಂತ ವಾಕ್ಯ ಏನಪ್ಪಾ ಅಂದ್ರೆ ಉದಾಹರಣೆ ಕೊಟ್ಟು ಹೇಳ್ತಾರ ಅವರು. ನಾವು ಚಿಕ್ಕಂದಿನಿದ್ದಾಗ ನಮ್ಮ ತಾಯಿಯ ಮೊಲೆಯನ್ನ ಕುಡಿಯೋ ಸಮಯದಾಗ, ನಮ್ಮ ತಾಯಿ ಮೊಲೆಯನ್ನು ಕುಡಿಯೋ ಸಮಯದಾಗ ನಾವು ಹೆಂಗಿರ್ತೀವಿ ಅಂದ್ರ, ನಮ್ಮ ಬಾಯಿ ಒಳಗ ಮಲಿ ಕುಡಿತಿರ್ತೀವಿ ಕರೆ, ಆದ್ರೂ ನಮ್ಮ ಲಕ್ಷ್ಯ ಎಲ್ಲಿ ಇರ್ತೈತಿಪ್ಪ ಅಂದ್ರ ಮತ್ತೊಂದು ಮಲಿಗೆ ಕೈ ಹಾಕಿರ್ತೈತಿ ಕೂಸು. ನಾವು ಹಾಕಿರ್ತೀವಿ, ಹಾಕಲಾರ್ದ ಇದ್ದವ್ರು ಯಾರು ಇಲ್ಲ ಇಲ್ಲಿ, ಎಲ್ಲಾರು ಹಾಕಿದವ್ರು ಅದೀವು. ಹಂಗ ಗುರುವಿನ ಕಡೆ ನಮ್ಮ ಲಕ್ಷ್ಯವನ್ನು ಸದಾ ಕಾಲ ಇಟ್ಟಿವಪ್ಪ ಅಂದ್ರೆ ನಮ್ಮ ಜನ್ಮ ಸ್ವಾರ್ಥಕ ಆಕತಿ ಅಂತ ಹೇಳ್ತೀನಿ. ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇರ್ತೇನೆ.
ಬೇಕಾದಷ್ಟಾದರೂ ನಮ್ಮ ನಡವಳಿಕೆಯಲ್ಲಿ ತಿದ್ದುಕೊಂಡು ಹೋಗಬೇಕು. ಮಹಾತ್ಮರ ವಾಣಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಬೇಕು. ಅಪ್ಪ ಅವರು ಯಾವ ಶಂಕರಾನಂದಪ್ಪ ಅವರ ಕರಸಂಜಾತ ಕಮಲರಾಗಿ, ಅವರ ಒಂದು ಶಿಷ್ಯರಾಗಿ, ಅವರು ಜಗದ್ಗುರುಗಳಾಗಿ ಈ ಒಂದು ನಮ್ಮ ನಿಮ್ಮೆಲ್ಲರನ್ನ ಉದ್ಧರಿಸಿದರು. ಶಂಕರಾನಂದಪ್ಪಗಳು ಎಷ್ಟು ಸೌಮ್ಯ ಮೂರ್ತಿಗಳಿದ್ರೋ ಅದೇ ರೀತಿಯಲ್ಲೇ ಕೂಡ ಮಲ್ಲಿಕಾರ್ಜುನಪ್ಪ ಅವರು ಕೂಡ ಬಾಳಿ ಬದುಕಿದ್ರು. ಇವತ್ತಿದೇ ಹೇಳಿದ್ರಲ್ಲ, ಮಹಾತ್ಮರಿಗೆ ಮರಣವೇ ಇಲ್ಲ. ಶರೀರ ಮರಣ ಆಗಿದ್ರು ಅವರ ಆತ್ಮ ನಮ್ಮೊಂದಿಗೆ ಎಲ್ಲರ ಜೊತೆಗೆ ಆಶೀರ್ವಾದ ರೂಪದಲ್ಲಿ ನಮ್ಮೊಂದಿಗೆ ಸಂಚರಿಸ್ತಾ ಇರ್ತದ. ಅಂತ ಮಹಾತ್ಮರ ಪಾದಕ್ಕೆ ನನ್ನೊಂದೆರಡು ವಾಕ್ಪುಷ್ಪಗಳನ್ನು ಅರ್ಪಿಸಿ ನನ್ನ ಒಂದು ಮಾತುಗಳಿಗೆ ನಾನು ಮಂಗಲ
ಗುರು ಬೇಕಾಗಿಲ್ಲ, ಮನುಷ್ಯಾಗ ಗುರು ಬೇಕಾಗ್ಯಾನ. ಯಾಕಂದ್ರ ಅಂತ ಒಂದು ಶಕ್ತಿ ಈ ಮಾನವ ಜನ್ಮವನ್ನ ಶ್ರೇಷ್ಠ ಮಾಡ್ಕೋಬೇಕಾಗಿತ್ತು. ಇವತ್ತು ನರ ನರ ಇದನ್ನ ಹಿಂದೆ ಮಾಡಿರ್ತಕ್ಕಂಥ ಭವರೋಗಗಳ ಈ ಜನ್ಮಕ್ಕೆ ಅಂಟ್ಕೊಂಡಾವ. ಇದಕ್ಕೆ ಮಾನವ ಜನ್ಮಕ್ಕೆ ಮತ್ತೆ ಭವರೋಗ ಕಳಿಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕಂದ್ರೆ ಗುರುವಿನ ಹತ್ತಿರ ಹೋಗ್ಬೇಕು. ಗುರು ಉಪದೇಶ ಮಂತ್ರ ವೈದ್ಯ. ಗುರುವಿನ ಒಂದು ಮಂತ್ರವನ್ನು ನಾವು ಯಾವತ್ತೂ ನಾವು ಪಾಠ ಗುರು ಉಪದೇಶವನ್ನು ಗುರು ಕೊಟ್ಟಂತ ಗುರುವನ್ನು ನಾವು ನಮ್ಮ
ಭಕ್ತಿ ಮಾರ್ಗದಾಗ ಅದಾರು ಅಂತ ಭಕ್ತಿ ಮಾರ್ಗವನ್ನು ನಾವು ಹಿಡ್ಕೊಳ್ಳೋ ದೊಡ್ಡಪ್ಪರು ನಮ್ಮ ಭಕ್ತಿ ಮಾರ್ಗ ಯಾರು? ದಯವಿಟ್ಟು ನೀವು ನಂಬ್ರಿ. ನಂಬಿಕೆಯೊಳಗಿರುವಂತ ಶಕ್ತಿ
ಎದುರಾಗುದಿಲ್ಲ. ಅದಕ್ಕ ಇಲ್ಲಿ ನನಗೆ ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟರು ಗುರುಗಳ ಬಗ್ಗೆ, ಮತ್ತು ಅವ್ರ ಗುರುಗಳ ಒಂದು ಆಶೀರ್ವಾದ, ಅವ್ರ ಜೊತೆ ನಾ ಇದ್ದಂತ ಒಂದು ಸಾಮೀಪ್ಯ, ಮತ್ತು ಇಲ್ಲೆಲ್ಲ ಇದನ್ನ ಮಾಡ್ತಾರಲ್ಲ, ಇದನ್ನೆಲ್ಲ ಮಾಡುವಂಥದ್ದು ಅವ್ರ ಭಕ್ತಿ ಎಟ್ಟೈತಿ ಅಂದ್ರೆ, ಶ್ರೇಷ್ಠ ಎಟ್ಟೈತಿ ಅಂದ್ರೆ, ಅವರಿಗೆ ಗೊತ್ತಾಗ್ಲಾರ್ದ ಅವರಿಗೆ ಅದರ ಫಲ ಸಿಗ್ತಾವ. ಫಲ ಸಿಕ್ಕಿದ ಗೊತ್ತಾಗಂಗಿಲ್ಲ. ಅಷ್ಟು ಸೂಕ್ಷ್ಮ, ಅಷ್ಟು ಗುಪ್ತತನದಿಂದ ಗುರು ಫಲಗಳನ್ನು ಕೊಡ್ತಿರ್ತಾನೆ. ಅಂತ ಗುರುಗಳದಾರ. ಮತ್ತು ಇಲ್ಲಿ ಈ ಮನಿ ಮಾಲಕರ ಎಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಗುರುವನ್ನ ಆಹ್ವಾನಿಸಿಕೊಂಡ ಅಂತ ಕಾರ್ಯಕ್ರಮವನ್ನು ಮಾಡಕ್ಕೆ ಇಲ್ಲೆಲ್ಲ ನೀವು ಎಷ್ಟೋ ಸೇವಾಗಳನ್ನು ಮಾಡ್ತೀರಿ. ಮತ್ತು ನೀವು ಇದ್ರೊಳಗೆ ತೊಡಗಿಸ್ಕೊಂಡಾರಲ್ಲ, ನೀವೆಲ್ಲರೂ ಮಹಾನ್ ಸಾತ್ವಿಕರ. ನಿಮ್ಮಂತ ಸಾತ್ವಿಕರ ನಮ್ಮನ್ನು ನೋಡ್ತಿರ್ಲ, ಆ ನಿಮ್ಮ ದಿವ್ಯ ದೃಷ್ಟಿ ಒಳಗೆ ಒಂದು ದೊಡ್ಡ ಶಕ್ತಿ ಇರ್ತೈತಿ. ಅಂತ ಶಕ್ತಿ ನಾನು ಕಾಪಾಡ್ಲಿ. ನಾ ಬ್ಯಾಡಿಲ್ಲಪ್ಪ, ತಗೊಂಡ್ ಬಿಡ್ರಿ. ಪೀಠವನ್ನು ತ್ಯಾಗ ಮಾಡುವಂತ ಧೀರತ್ವ. ಉತ್ತಮನು ಆತ್ಮಾನುಖ್ಯಾತ, ತನ್ನ ಆತ್ಮನನ್ನ ಮಾತ್ರ ಉತ್ತಮರು ಕೇಳ್ತಾರ. ನಮಗ ಆತ್ಮ ಗೊತ್ತಿಲ್ಲ, ಎಲ್ಲೈತಿ ಏನಿಲ್ಲ, ಅರುಣ ಇಲ್ಲ ನಮಗ. ಅಂತ ಆತ್ಮನ ಜೊತೆ ಯಾರ ಸಂಬಂಧವನ್ನು ಹೊಂದಿರ್ತಾರಲ್ಲ, ಅವರು ಮಾತ್ರ ಗುರುಗಳಾಗಿ ಪ್ರಜ್ವಲಿಸ್ತಾರ ಭೂಮಿ ಮೇಲೆ. ಗುರು ಆಗುದಂದ್ರ ಯಾರ ಮಾತರೆ ಕೇಳಿರ ಗುರು ಆಗಾಕ್ ಬರಂಗಿಲ್ಲ. ಹಿರಿಯರ ಮಾತತ್ ಕೇಳಿ, ಅವ್ರ ಮಾತತ್ ಕೇಳಿ, ಭಕ್ತರ ಸಮಾಜ ಮಾತತ್ ಕೇಳಿ ತನ್ನ ಬ್ಯಾಳಿ ಬೇಸಿಕೊಂಡ ಭೂಮಿ ಮೇಲೆ ತೋರಿಸಿಕೊಳ್ಳುವಂತ ಗುರು ಗುರುನ ಅಲ್ಲ ಅವ. ಎಲ್ಲವನ್ನು ಧಿಕ್ಕರಿಸಿ, ಎಲ್ಲವನ್ನು ದೂರ ಸರಿಸಿ ಯಾರು ನಿಂದಿರ್ತಾರಲ್ಲ ಅವ್ರ ಗುರುಗಳು. ಭಕ್ತಿ ಮಾರ್ಗದೊಳಗ ನಮಗ ನಿಜವಾಗಿಯೂ ಉಸಿರನ್ನ ಸಹಿತ ಭಕ್ತಿ ಮಾಡ್ಕೊಂಡಂತ ಗುರು.
ಗುರುಗಳ ಒಂದು ಜನ್ಮೋತ್ಸವ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಯಿತು ಅನ್ನುವಂಥದ್ದು ಬಹಳ ಸಂತೋಷದ ವಿಷಯ. ಗುರು ವಚನವನ್ನು ಕೇಳಬೇಕು, ಗುರುವಿನ ಮಾತುಗಳನ್ನು ಕೇಳಬೇಕು, ಹಿತವಚನಗಳನ್ನು ಕೇಳುವಂತ ಭಾಗ್ಯವನ್ನ ಕೊಡು, ಅದನ್ನಷ್ಟು ಕೊಟ್ರೆ ಸಾಕು ಅನ್ನುವಂತ ಮಾತನ್ನ ಹೇಳ್ತಾರ. ಅಂತ ಭಾಗ್ಯ ನಿಮ್ಮದಾಗೈತಲ್ಲ, ನೀವೆಲ್ಲರೂ ಕೂಡ ಬಹಳ ಪುಣ್ಯವಂತರು. ಯಾಕಪ್ಪ ಅಂತಂದ್ರ ಇವತ್ತು ನಿಮ್ಮನ್ನ ಒಂದ ಗುರು ರೂಪದಿಂದ ಇರುವಂತ ಒಂದು ಅಗೋಚರ ಶಕ್ತಿ ಕಾಯ್ಲಿಕ್ಕತ್ತದ.
ಈಗ ಮಲ್ಲಿಕಾರ್ಜುನ್ ಮುತ್ತೆ ಅದಾರ ಅಂತೀರೋ ಇಲ್ಲ ಅಂತೀರೋ? ಅದಾರಲ್ಲ, ವೆರಿ ಗುಡ್. ಅದಾರ ಅವ್ರ. ಅವ್ರ ಅದಾರ ಅಂದಾಗನ ಆ ಶಕ್ತಿ ಇಲ್ಲಿ ನಿಮ್ಮನ್ನು ಕರೆಸೈತಿ. ಹೌದು, ಆ ಶಕ್ತಿನ ಇಲ್ಲಿ ಕರೆಸದ. ಅದ ದಿವ್ಯ ಶಕ್ತಿ ಭವ್ಯ ಪರಂಪರೆ. ಯಾಕಪ್ಪ ಅಂತಂದ್ರ ಇವತ್ತು ನೀವು ಇಲ್ಲಿ ಬರ್ಲಿಕ್ಕೆ ಕಾರಣನ ಆ ದಿವ್ಯ ಚೇತನ. ಗುರುವಿನಲ್ಲಿ ಎಂತ ಶಕ್ತಿ ಐತಿ ನೋಡ್ರಿ. ಗುರು ಇದ್ದಾಗ ಎಷ್ಟು ಮಂದಿ ನೋಡ್ತಾರೋ, ಎಷ್ಟು ಮಂದಿ ನಡ್ಕೋತಾರೋ ಅದು ಗೊತ್ತಿಲ್ಲ. ಗುರು ಆದ ಮ್ಯಾಗ ಸೂರ್ಯ ಚಂದ್ರಾದಿಗಳಿರುವವರೆಗೆ, ಸೂರ್ಯ ಚಂದ್ರಾರ್ಕ ಅಂತ ಕರೀತಾರ, ಸೂರ್ಯ ಚಂದ್ರಾದಿಗಳು ಇರುವವರೆಗೂ ಕೂಡ ಅವ್ರು ಇವತ್ತು ನಮ್ಮ ಒಳಗೆ ಉಳಿತಾರ ಅಂತಂದ್ರ ಅದಕ್ಕಿಂತ ಇನ್ನೊಂದು ಪುಣ್ಯ ಏನೈತ್ರಿ? ಇಲ್ಲವಲ್ಲ. ಅದಕ್ಕ ಅಂತ ಒಂದು ಗುರುವಿನ ಒಂದು ಆಶ್ರಯದಲ್ಲಿ ಇವತ್ತು ನಾವು ನೀವೆಲ್ಲ ಸತ್ಸಂಗವನ್ನು ಮಾಡಾಕತ್ತೀವಿ, ಗುರುವಂದನೆಯನ್ನ ಮಾಡ. ಅಂತ ಭಾಸ್ಕರ ಸೂರ್ಯ ಕೇವಲ ಬಾಹ್ಯ ಜಗತ್ತನ್ನು ಮಾತ್ರ ಬೆಳಗ್ತಾ ಇದ್ದಾನ, ಹೊರಗಿನ ಜಗತ್ತನ್ನು ಮಾತ್ರ ಬೆಳಗ್ತಾ ಇದ್ದಾನ. ಅಷ್ಟು ಕದ ಹಾಕೊಂಡ್ ಕುಂದ್ರಿ ಬೆಳಕಾಕತಿ. ಮನ್ಯಾಗ ನಮ್ಮ ಅವ್ವಗಳು ರೊಟ್ಟಿ ಮಾಡೋರು ಅವ್ರಿಗೆ ಗೊತ್ತಿರ್ತೈತಿ, ಅಡಿಗೆ ಮನ್ಯಾಗ ಇರ್ತಾರ. ಅದ್ರಾಗ ಹಳಿ ಮನಿ ಇರ್ತಾವಲ್ಲ, ಉದ್ದನ್ನು ಜಂತಿ ಮನಿ, ಏನ್ ಕಾಣೋದಿಲ್ಲ, ಚಿಮಣಿ ಬೆಳಕ. ಹೌದಾ? ಹಂಗ ಆ ಸೂರ್ಯ ಹೊರಗಿನ ಪ್ರಪಂಚವನ್ನ ಮಾತ್ರ ಬೆಳಗ್ತಾನ. ಆದ್ರೆ ಈ ಆತ್ಮ ಅನ್ನತಕ್ಕಂತ, ಪರಮಾತ್ಮ ಅನ್ನತಕ್ಕಂತ ಸೂರ್ಯ ಹೊರಗಿನ ಒಳಗಿನ ಎರಡೂ ಜಗತ್ತನ್ನ ಬೆಳಗುತ್ತಾನ. ಅಂತರಾತ್ಮವನ್ನು ಕೂಡ ಬೆಳಗ್ತಾನ, ಹೊರಗಿನ ಜಗತ್ತನ್ನು ಬೆಳಗ್ತಾನ. ಅಂತ ಸರ್ವಶ್ರೇಷ್ಠ ಯಾರು ಅಂದ್ರ.
ಮೂರ್ತಿನು ಮೈಸಂಗ್ರನು ನಿನ್ನೊಂಬಳಿಕ ಸೂರ್ಯ ನೇಮಕ ಹೋಗಿ ಮುಕ್ತಿ ತಿಳ್ಕೊಂಡು ನಿಗು ಹೇಳ್ಕೊಂಬಂದ. ಮುಕ್ತಿ ಆಗ್ಬೇಕಾ ಸಹ ಚಿಂತನ ಬೇಕದಕ್ಕೆ. ಆಗಿ ಮಾಡಿ ಹೇಳ ನಾವು ತಾಯಿ ಗೆದ್ದಾಗ ಇಲ್ಲಿ ಬಂದೇನು ಮತ್ತು ನಾನು ನಾನು ಕಲ್ಕುತ್ತಾನ. ಏನು ಆಗಿ ಮಾಡ್ಯಾನು? ತಾಯಿ ಗರ್ಭದು ನಾನಿದ್ದ ವೇಳೆಯಲ್ಲಿ ಹೇರತೆ ಬಾಧೆಗೆ ಮನ್ನ ಬೀಸುತ್ತೆಯ ಪೇನೆ ಬಿತ್ತಿದ್ದಕ್ಕಿಂತ ಪದಮಟ್ಟು ಆಯುಷ್ಯಗಳಿಗೆ ಕಾಯಿ ಗೆದ್ದು ಗುರು ಸೇಮನ್ನು ಒಲಿಸಿ ಮಾಯವನ ಮೇಲೆ ಭಗವನು ಗೆಲ್ಲುವ ನಮ್ಮ ಸಮುದಾಯ ಅಧಿಕಾರ ಉಪಾಯ ಧರ್ಮ ಎಂದು ಆತ್ಮ ಹೇಳಿದ. ಅಲ್ಲಿ ಒಳಗಾವ ಎಷ್ಟೋ ಲಕ್ಷ ಜೀವನ ಸಿಗುತ್ತ ಹೊಟ್ಟೆ ತಾಯಿಗಿದ್ದಾಗ.